ಯಾರಿದ್ದೀರಾ ಮೆಸೇಜ್ ಮಾಡಿರಿ, ಸೈಡಲ್ಲಿರಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಜಮಾಲ್ ಅವ್ರು ಬಂದರು ಹೆಲೋ ಅಂತ. ಹೆಲೋ ಬ್ರದರ್, ಹೇಗಿದ್ದೀರಿ? ಟಿಫಿನ್ ಆಯಿತಾ ಬ್ರದರ್? ಆಯಿತು, ನಿಂದಾಯಿತು? ನಮ್ಮದು ಆಯಿತು ಬ್ರದರ್, ನಮ್ಮದು ಆಯಿತು ಬ್ರದರ್. ಸಂಕ್ರಮಣ ಎಲ್ಲ ಜೋರಾಯ್ತಾ ಬ್ರದರ್? ಲೈಕ್ ಕೊಡ್ರಿ ಬ್ರದರ್, ಲೈಕ್ ಕೊಟ್ಟಿಲ್ಲ ಅಲ್ವಾ? ಲೈಕ್ ಕೊಡ್ರಿ please. Thank you brother, thank you like ಕೊಟ್ಟಿದ್ದಕ್ಕೆ. ಸುನೀಲ್ ಶೆಟ್ಟಿ ಅಂತ ಬಂದರು. ಖಾನಾ ಖಾಯಾ ಅಂತ. ಖಾಯಾ तो हमारा खाना हो गया, तुम्हारा हो गया brother Sunil? Welcome to my live, Sunil brother. Please like दीजिए ब्रदर, कनेक्ट हो जाओ ब्रदर. ಸುನೀಲ್ ಅವರು ಮೇರಾ हो गया. कहाँ से बोल रहे हैं ಸುನೀಲ್? ಜಮಾಲ್ ಬ್ರದರ್, ಆರಾಮಿದ್ದೀರಾ? ಆರಾಮಿದ್ದೀರಿ ಬ್ರದರ್, ನೀವು ಹೇಗಿದ್ದೀರಿ? ನೀವು ಆರಾಮಿದ್ದೀರಾ ಬ್ರದರ್? ಸಂಕ್ರಮಣ ಜೋರಾಯ್ತಾ ಬ್ರದರ್? ಸುನೀಲ್ ಅವರು ಜೈ ಶ್ರೀರಾಮ್ ಅಂತ ಇದ್ದಾರೆ. कहाँ से बोल रहे हैं ಸುನೀಲ್ ಬ್ರದರ್? कौन सा गाँव तुम्हारा? ಪ್ಲೀಸ್ ಲೈಕ್ दीजिए ಬ್ರದರ್. ಜಮಾಲ್ ಬ್ರದರ್ ಸೂಪರ್ ಅಂತ ಇದ್ದಾರೆ. ಯಾವ ಊರು ಹೇಳಿದ್ರಲ್ಲ ಬ್ರದರ್ ನಿಮ್ಮದು? ಯಾವ ಊರು ಮೊನ್ನೆ ಹೇಳಿದ್ರಿ, ನನಗೂ ಅರ್ಥ ನೆನಪಿಲ್ಲ ಬ್ರದರ್. ಸುನೀಲ್ ಬ್ರದರ್, आप भी बोलो ಜೈ ಶ್ರೀರಾಮ್ ಅಂತ ಇದ್ದಾರೆ. ಲೈಕ್ दीजिए ಬ್ರದರ್ ಶ್ರೀರಾಮ್ ಸುನೀಲ್ ಬ್ರದರ್. ಜಮಾಲ್, ಹಾಂ, ಹೊಸಪೇಟೆ ಅಂತ ಹೇಳಿದ್ರಲ್ಲ ಬ್ರದರ್. ಓಕೆ ಓಕೆ, ನೆನಪಿರಲಿಲ್ಲ ನೋಡಿ. ಏನು ಕೆಲಸ ಮಾಡ್ತೀರಾ ಬ್ರದರ್ ನೀವು?
ಸುನೀಲ್ ಅವರು ಶ್ರೀರಾಮ್ ಅಂತ ಇದ್ದಾರೆ. ಸುನೀಲ್ ಬ್ರದರ್, ಕನ್ನಡ ಬರುತ್ತಾ ಬ್ರದರ್ ನಿಮಗೆ? ಲೈಕ್ ದೀಜಿಯೇ ಬ್ರದರ್. ಜಮಾಲ್ ಅವ್ರ ಮನೆ ಕಟ್ಟುವ ಕೆಲಸ, ಹೌದಾ ಬ್ರದರ್? ಇವತ್ತಿಲ್ವಾ ಬ್ರದರ್? ಕೆಲಸ ಇಲ್ವಾ ಇವತ್ತು? ಸುನೀಲ್ ಅವರು ಅಲ್ಲಾಹು ಅಕ್ಬರ್ ಅಂತ ಇದ್ದಾರೆ. कन्नड़ नहीं आता है ब्रदर तुमको? लाइक दीजिए ब्रदर. नहीं ಅಂತ ಇದ್ದಾರೆ. ಓಕೆ ಓಕೆ ಬ್ರದರ್. कौन सा गाँव ಬ್ರದರ್ तुम्हारा? ಜಮಾಲ್ ಅವರು ಹೋಗಿಲ್ಲ ಅಂತ ಇದ್ದಾರೆ, ಹೌದಾ ಬ್ರದರ್? ಸುನೀಲ್ ಅವರು ಲೈಕ್ ದಿಯಾ ಅಂತ ಇದ್ದಾರೆ. नहीं आया ब्रदर, इधर एक ही आया है ಲೈಕ್. ಸುನೀಲ್ ಅವರು ಚೌಡಾ हो. क्या बोल रहे हैं ब्रदर, समझ नहीं आया मेरे को. कौन सा गाँव, समझ नहीं आया है. ಜಮಾಲ್ ಅವರು ಮನೆಯಲ್ಲೆಲ್ಲ ಆರಾಮಿದ್ದಾರಾ? ಹಾಂ ಬ್ರದರ್, ಎಲ್ಲರೂ ಆರಾಮಿದ್ದಾರೆ ಬ್ರದರ್. ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ ಬ್ರದರ್, ಹಸ್ಬೆಂಡು ಕೆಲ್ಸಕ್ಕೆ ಹೋಗಿದ್ದಾರೆ, ನಾನೊಬ್ಬಳೇ ಇರೋದು ಮನೆಯಲ್ಲಿ. ನಿಮ್ಮದು ಚಾನಲ್ ಇದೆಯಾ ಬ್ರದರ್? ಇಲ್ಲ ಅಂತ ಹೇಳಿದ್ರಲ್ವ ನೀವು ಮೊನ್ನೆ? ಯಾರಿದ್ದೀರಿ? ಮೆಸೇಜ್ ಮಾಡಿರಿ ಬೇಗ ಬೇಗ. ಇಬ್ಬರಿದ್ದೀರಾ? ಮೆಸೇಜ್ ಮಾಡಿರಿ. ಜಮಾಲ್ ಅವ್ರು, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ? ನೀರು ಹೊಡಿತಾರೆ ಬ್ರದರ್ ಅವರು ತೋಟದಲ್ಲಿ. ಅಡಿಕೆ ಗಿಡ, ತೆಂಗಿನ ಗಿಡ, ಅದಕ್ಕೆಲ್ಲ ನೀರು ಹೊಡಿತಾರೆ.
ಸುನಿಲ್ ಅವರು, आप ब्रदर को भी मैरिज करते हो? क्या बोल रहे ब्रदर, समझ हो रहा नहीं है. ಸುನೀಲ್ ಅವರು ಬೋಲೋ ಅಂತ ಇದ್ದಾರೆ. आप ब्रदर को भी मैरिज करते हो? ಏನು ಅರ್ಥನೇ ಆಗಲ್ಲ ಇವರು ಮಾತಾಡೋದು. ಜಮಾಲ್ ಅವ್ರು, ನಿಮ್ಮದು ಹೊಲ ಇದೆಯಾ? ಇಲ್ಲ ಬ್ರದರ್, ನಮ್ಮ ಹೊಲ ಏನೂ ಇಲ್ಲ ಬ್ರದರ್. ನಾವು ಮತ್ತೊಬ್ಬರ ಕಡೆ ಹೋಗೋದು ಬ್ರದರ್ ಕೆಲಸಕ್ಕೆ. ಹೊಲ ಗಿಲ ಏನೂ ಇಲ್ಲ ನೋಡ್ರಿ ಬ್ರದರ್ ನಮಗೂ. ನಿಮ್ದಿದೆಯಾ ಬ್ರದರ್ ಹೊಲ? ನೀವು ಅಣ್ಣ ತಮ್ಮನ ಯಾಕೆ ಮದುವೆ ಆಯಿತು? ಏನೇನೋ ಮೆಸೇಜ್ ಮಾಡ್ತಾರೆ ನೋಡಿ ಇವರು, ಅರ್ಥನೂ ಆಗಲ್ಲ ಅವ್ರು ಮಾಡೋದು. ನೀವು ಅಣ್ಣ ತಮ್ಮನ ಯಾಕೆ ಮದುವೆ ಆಯ್ತೀರಾ ಅಂತೆ, ಏನು ಅದರ ಅರ್ಥ? ಜಮಾಲ್ ಅವರೇ, ಅವ್ರಿಗೊಂದು ಮೆಸೇಜ್ ಹಾಕಿ ನೀವು. ನಿಮಗಾದರೂ ಅರ್ಥ ಆಗಿದೆಯಾ ಹೇಳಿ. ತಂಗಿಗೆ ಮದುವೆ ಮಾಡ್ತೀರಾ ಯಾಕೆ? ಅಣ್ಣ ತಂಗಿಗೆ ಯಾರು ಮದುವೆ ಮಾಡಿದ್ದು ಬ್ರದರ್? ಅಣ್ಣ ತಂಗಿಗೆ ಮದುವೆ ಮಾಡ್ತೀರಾ ಯಾಕೆ? ಅಣ್ಣ ತಂಗಿಗೆ ಯಾರು ಮದುವೆ ಮಾಡ್ತಾರೆ? ನಾವಂತೂ ಮಾಡಲ್ಲಪ್ಪ. ಉಳ್ದಿರಾ ಜಮಾಲ್ ಅವರೇ, ಉತ್ತರ ಕೊಡಿ ಬ್ರದರ್. ಏನೋ ಹೇಳ್ತಾ ಇದ್ದಾರೆ ನೋಡಿ ಅವರು.
ಯಾರಿದ್ದೀರಾ ಮೆಸೇಜ್ ಮಾಡಿರಿ ಪ್ಲೀಸ್. ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡ್ರಿ. ಇದ್ದೀರಾ ಜಮಾಲ್ ಅವರೇ? ಮೆಸೇಜ್ ಮಾಡಿರಿ. ಸುನೀಲ್ ಬೋರೋ ಬೋಲೋ ಅಂತ ಇದ್ದಾರೆ. ಏನು ಹೇಳೋದು ಸುನೀಲ್ ಅವರೇ? ಅಣ್ಣ ತಂಗಿಗೆ ಯಾರು ಮದುವೆ ಮಾಡ್ತಾರೆ ಇವಾಗಿನ ಕಾಲದಲ್ಲಿ? ಯಾವಾಗಲೂ ಮಾಡಲ್ಲ, ಇವಾಗಲ್ಲ, ಈ ಕಾಲ ಅಲ್ಲ, ಯಾವ ಕಾಲದಲ್ಲೂ ಮಾಡಿಲ್ಲ. ಜಮಾಲ್ ಅವರು ಆನಲ್ಲಿದ್ದಾರೆ. ಹೇಳಿ ಬ್ರದರ್, ಇವ್ರು ಏನೋ ಕೇಳ್ತಾ ಇದ್ದಾರೆ ನೋಡಿ, ಉತ್ತರ ಕೊಡಿ ಅದಕ್ಕೆ. ಸುನೀಲ್ ಅವರು ಮುಸ್ಲಿಮಲ್ಲಿ ಮಾಡ್ತಾರೆ. ಮಾಡಲ್ಲ ಬ್ರದರ್. ಯಾರು ಹೇಳಿದ್ದು ನಿಮಗೆ ಮುಸ್ಲಿಮಲ್ಲಿ ಮಾಡ್ತಾರಂತ? ಯಾರು ಹೇಳಿದ್ದು? ಕೇಳಿದ್ದೀರಾ ಜಮಾಲ್ ಅವರೇ, ಮುಸ್ಲಿಮಲ್ಲಿ ಮಾಡ್ತಾರಂತೆ? ನೀವಾದರೂ ನೋಡಿದ್ದೀರಾ, ಕೇಳಿದ್ದೀರಾ? ಸುನೀಲ್ ಅವ್ರು ನಾವೇ ನೋಡಿದ್ದೀವಿ. ಅದು ಗೊತ್ತಿಲ್ಲಪ್ಪ, ನೀವು ಯಾರಾದರೂ ನೋಡಿರ್ಬೋದು, ನಮಗೆ ನಾವಂತೂ ನೋಡಿಲ್ಲ, ನಮ್ಮ ಅದರಲ್ಲಿ ಮಾಡೋದು ಇಲ್ಲ. ನೀವು ನೋಡಿದ್ದೀರಾ ಜಮಾಲ್ ಅವರೇ? ಸುನೀಲ್ ಅವ್ರು ನೋಡಿದಾರಂತೆ ನೋಡಿ. ನಾವಂತೂ ನೋಡಿಲ್ಲ, ನಾವು ಮಾಡೋದು ಇಲ್ಲ. ಸುನೀಲ್ ಅವ್ರು ಏನು ಸ್ಪೆಷಲ್ ಊಟ? ಏನೂ ಮಾಡಿಲ್ಲ ಬ್ರದರ್, ಅಡುಗೆ ಮಾಡಬೇಕು. ಬೆಳಿಗ್ಗೆ ಉಪ್ಪಿಟ್ಟು ನಾಷ್ಟ ಮಾಡಿದ್ದು, ಇವಾಗ ಅಡುಗೆ ಮಾಡಬೇಕು. ಯಾವ ಊರು ನಿಮ್ಮದು? ಕನ್ನಡ ಎಲ್ಲ ಮಾತಾಡ್ತೀರಾ? ಜಮಾಲ್ ಅವ್ರು ಏನು ಅಂತ ಇದ್ದಾರೆ? ಅದೇ ಮುಸ್ಲಿಮಲ್ಲಿ ಅಣ್ಣ ತಂಗಿಗೆ ಮದುವೆ ಮಾಡ್ತಾರಂತೆ, ಸುನೀಲ್ ಅವ್ರು ಹೇಳ್ತಾ ಇದ್ದಾರೆ ನೋಡಿ. ನೋಡಿದ್ದೀರಾ ನೀವು? ನಾನಂತೂ ನೋಡಿಲ್ಲ, ನಮ್ಮದ್ರಲ್ಲಿ ಮಾಡೋದೂ ಇಲ್ಲ. ನೀವು ನೋಡಿದ್ದೀರಾ ಜಮಾಲ್ ಅವರೇ? ಹೇಳಿ. ಸುನೀಲ್ ಅವ್ರು ಹಂದಿ ಸಾರು ಬೇಕಾ? ನಮಗಂತೂ ಬೇಡ ಬ್ರದರ್, ನೀವೇ ತಿನ್ನಿ, ನಾವಂತೂ ತಿನ್ನಲ್ಲ.
ಯಾವುದು ಬೇಡ ಬ್ರದರ್, ನಿಮಗೆ ಆಯಿತು, ನೀವೇ ತಿನ್ನಿ. ಎಮ್ಮೆ ಸಾರು ಬೇಡ, ಹಂದಿ ಸಾರು ಬೇಡ, ನೀವೇ ತಿನ್ನಿ. ಯಾವ ಊರು ನಿಮ್ಮದು ಸುನೀಲ್ ಅವರೇ? ಯಾವ ಊರು ನಿಮ್ಮದು? ಚಾನಲ್ ಇದೆಯಾ? ಯಾವುದು ಬೇಡ ಬ್ರದರ್, ನೀವೇ ತಿನ್ನಿ. ನಾವಂತೂ ತಿನ್ನಲ್ಲ, ದನನೂ ತಿನ್ನಲ್ಲ, ಎಮ್ಮಿನೂ ತಿನ್ನಲ್ಲ, ಹಂದಿನೂ ತಿನ್ನಲ್ಲ. ಜಮಲ ನಾವು ನೋಡಿಲ್ಲ. ಅದೇ ಅವ್ರು ನೋಡಿದಾರಂತೆ ನೋಡಿ, ಸುನೀಲ್ ಅವರು ನೋಡಿದಾರಂತೆ. ಅಣ್ಣ ತಂಗಿಗೆ ಮದುವೆ ಮಾಡಿದಾರಂತೆ ಮುಸ್ಲಿಂ ಅದರಲ್ಲಿ. ಯಾವ ಊರಂದರೆ ಹೇಳ್ತಾ ಇಲ್ಲ ಅವರು, ಯಾವ ಊರು ಅಂತ ಗೊತ್ತಿಲ್ಲ ನನಗೆ. ಸುನೀಲ್ ಅವರು ಜಮಾಲ್ ನಗ್ತಾ ಇದ್ದಾರೆ, ಮಷ್ಕಿರಿ ಮಾಡ್ತಾ ಇದ್ದಾರೆ ಏನು ಅವರು ಗೊತ್ತಿಲ್ಲ. ಯಾಕೆ ಜಮಾಲ್ ಬ್ರದರ್ ಯಾಕೆ ಅಂತ ಇದ್ದಾರೆ. ಸುನೀಲ್ ಅವರು ಮುದ್ದೆ ಬಿಹಾಳ. ಮುದ್ದೆ ಬಿಹಾಳದಲ್ಲಿ ಯಾರು ಮಾಡ್ತೀರ ಬ್ರದರ್? ಕರ್ನಾಟಕದಲ್ಲಿ ಯಾರು ಮಾಡಿದ್ದು ನಾನು ನೋಡಿಲ್ಲ. ಈ ಸೈಡ್ ಯಾರು ಮಾಡಲ್ಲ. ನಾ ಎಲ್ಲೋ ನೀವು ಒಂದು ನಿಮಿಷ ತಡೀರಿ.
ಸುನಿಲ್ ಅವರೇ, ನೀವು ಯಾವುದೋ ನಾನು ಜಾರ್ಖಂಡು, ಬಿಹಾರು ಅಲ್ಲಿಂತ್ರ ಇರೋದು ಅಂತ ಭಾವಿಸಿದ್ದೆ, ತಿಳ್ಕೊಂಡಿದ್ದೆ ನಾ ಅಲ್ಲಿಯವರ ಏನೋ ಅಂತ. ಸುನಿಲ್ ಅವರು ಊರ ಜಮಾಲ್ ನಂಬರ್ ಕೊಡು ಅಂತ ಇದ್ದಾರೆ. ಜಮಾಲ್ ಯಾಕೆ ಅಂತ ಇದ್ದಾರೆ. ಸುನಿಲ್ ಅವರು ಮನೆ ಕಟ್ಟಿಸಬೇಕು ಅಂತ ಇದ್ದಾರೆ. ಸುನಿಲ್ ಅವರು 3 BHK ಕಟ್ಟಿಸಬೇಕು, ಒಂದು ಫ್ಲೋರ್ ಸಿಂಪಲ್ ಆಗಿ ಎಷ್ಟಾಗುತ್ತೆ ಅಂತ ಇದ್ದಾರೆ. ಹೇಳಿ ಜಮಾಲ್ ಅವರೇ, ಏನೋ ಕೇಳ್ತಾ ಇದ್ದಾರೆ ನೋಡಿ ಅವರು. ಸುನಿಲ್ ಅವರೇ, ನೀವು ಕನೆಕ್ಟ್ ಆಗಿದ್ದೀರಾ ಬ್ರದರ್ ನನಗೆ? ಲೈಕ್ ಕೊಡ್ರಿಪ್ಪ ಸುನೀಲ್ ಬ್ರದರ್, ಲೈಕ್ ಕೊಟ್ಟಿಲ್ಲ, ಒಂದೇ ಲೈಕ್ ಇರೋದಿಲ್ಲಿ. ಒಂದು ನಿಮಿಷ.